ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸೇನೆಗೆ, ಹರಗಾಪುರ ಗಡ್ ರೈತರಿಗೆ, ಹರಗಾಪುರ ರೈತ ತಾಯಂದಿರಿಗೆ, ಹರಗಾಪುರ ಗಡ್ ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್!
ಕರ್ನಾಟಕ ರಾಜ್ಯ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ ಏನೇ ಬರಲಿ ಹೋರಾಟ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹರ್ಗಾಪುರ ಗಡ ರೈತರಿಗೆ, ಹರ್ಗಾಪುರ ಗಡ ರೈತರಿಗೆ, ರೈತ ಮಕ್ಕಳಿಗೆ.
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಸಮಿತಿ, ತಾಲೂಕಾ ಸಮಿತಿ ಹುಕ್ಕೇರಿ ಹಾಗೂ ಗ್ರಾಮ ಘಟಕ ಹರ್ಗಾಪುರ್ ಗಢ ಆಗಮಿಸಿದಾಗ ಭವ್ಯ ಢೋಲ ತಾಷೆಯೊಂದಿಗೆ ವಾದ್ಯಗಳನ್ನು ಬಾರಿಸುತ್ತಾ ಅವರಿಗೆ ಭವ್ಯವಾಗಿ ದಿವ್ಯವಾಗಿ ಸ್ವಾಗತವನ್ನು ಕೋರಲಾಯಿತು. ತದನಂತರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಹರ್ಗಾಪುರ್ ಗಡದ ಘಟಕವನ್ನು ನಾಮಫಲಕದ ಉದ್ಘಾಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯ ಸಮಿತಿಯ ಚುನ್ನಪ್ಪ ಪೂಜಾರಿ ರಾಜ್ಯಾಧ್ಯಕ್ಷರು, ಅದೇ ರೀತಿ ಶಶಿಕಾಂತ್ ಗುರುಗಳು ರಾಜ್ಯ ಗೌರವ ಅಧ್ಯಕ್ಷರು, ಗೋಪಾಲ್ ಕುಕನೂರೆ ಜಿಲ್ಲಾ ಗೌರವ ಅಧ್ಯಕ್ಷರು, ಅದೇ ರೀತಿ ಸಂಜು ಹವನ್ನವರ್ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು, ನಾಗರಾಜ್ ಹಾದಿಮನಿ ಹುಕ್ಕೇರಿ ತಾಲೂಕಾ ಉಪಾಧ್ಯಕ್ಷರು, ಸಿದ್ದಗೌಡ ಪಾಟೀಲ್ ತಾಲೂಕಾ ಗೌರವ ಅಧ್ಯಕ್ಷರು, ಅನೇಕ ಪದಾಧಿಕಾರಿಗಳು ಆಗಮಿಸಿ ಘಟಕದ ಉದ್ಘಾಟನೆ ಮಾಡಿ ತದನಂತರ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ತದನಂತರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಗೆ ಬರಮಾಡಿಕೊಂಡಂಥ ರೈತರಿಗೆ ಶಾಲು ಹೊದಿಸಿ ಶಾಲು ದೀಕ್ಷೆಯನ್ನು ಕೊಟ್ಟರು. ಕಾರ್ಯಕ್ರಮ ಮೊದಲಿಗೆ ಹರ್ಗಾಪುರ್ ಗಡದ ಘಟಕದ ಪ್ರಧಾನ ಕಾರ್ಯದರ್ಶಿಯಾದ ಕಾಶಿನಾಥ್ ಡಂಗೆ ಇವರು ಎಲ್ಲರಿಗೆ ಸ್ವಾಗತಿಸಿದರು. ಎಲ್ಲ ಅತಿಥಿಗಳಿಗೆ ಪುಷ್ಪಾರ್ಪಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಹರ್ಗಾಪುರ್ ಗಡದ ಗೌರವ ಅಧ್ಯಕ್ಷರು ಸಂಜು ಕೋಕಿತ್ಕರ್, ಅಧ್ಯಕ್ಷರು ಜನಾರ್ದನ್ ಶೆಲಾರ್, ಉಪಾಧ್ಯಕ್ಷರು ಶಶಿಧರ್ ನಾವಿ, ಅದೇ ರೀತಿ ಖಜಾಂಚಿ ಪ್ರದೀಪ್ ನೇರ್ಲಿ, ಪ್ರಧಾನ ಕಾರ್ಯದರ್ಶಿ ಕಾಶಿನಾಥ್ ಡಂಗೆ, ಕಾರ್ಯದರ್ಶಿ ವಿಶ್ವನಾಥ್ ಮಾನೆ, ಸಂಚಾಲಕ ಮಂಜುನಾಥ್ ಮಾನೆ ಮತ್ತು ಓರ್ವ ಸಂಚಾಲಕರು ಸಾಗರ್ ಮಾನೆ, ಮಾಧ್ಯಮ ಪ್ರತಿನಿಧಿ ರಾಹುಲ್ ಖನ್ನನ್ನವರ್ ಹಾಗೂ ಅನೇಕ ಸದಸ್ಯರು, ರೈತ ಬಾಂಧವರು ಹಾಗೂ ಹರ್ಗಾಪುರಗಡದ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಜಹಾಂಜ್ ಪಥಕದ ವಾದ್ಯದ ಅತಿ ಆಕರ್ಷಕವಾಗಿ ಸ್ವಾಗತವನ್ನು ಮಾಡಿದರು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತ್ತು. ಜೈ ಜವಾನ್, ಜೈ ಕಿಸಾನ್. ತೇಜ್ ಪ್ರಭು ನ್ಯೂಸ್, ಹರ್ಗಾಪುರ್ ಗಢ್.
ಸಂಘಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತದೆ ಹರ್ಗಾಪುರಗಡದಲ್ಲಿ. ಇದು ಭಾಳ ದಿವಸದಿಂದ ಹರ್ಗಾಪುರಗಡದಾಗ ಆಸೆ ಇತ್ತು, ಎಲ್ಲರೂ ಮಾಡಬೇಕು, ಎಲ್ಲರೂ ಆಗಬೇಕು ಅನ್ನೋದು.
ಇನ್ಕ್ಲಮಿ ನಾಗರಾಜ್ ಅವರು ಎಲ್ಲರೂ ಕೂಡ ಎಲ್ಲ ಮಾಡಿ ಮುಂದೆ ಸಣ್ಣ ಮೀಟಿಂಗ್ ತೊಗೊಂಡು ಸ್ಟಾರ್ಟ್ ಮಾಡಿದ್ವು. ಯಾವ ದೇವರ ಆಶೀರ್ವಾದ ಎಲ್ಲ ಕಡೆ ಹರ್ಗಾಪುರ ಗಡ ದೊಡ್ಡ ಪ್ರಮಾಣದಾಗ ಬೆಳೀತು. ಈ ಸಂಘದ ಉದ್ದೇಶನ ಉದ್ದೇಶಿಸಿ ನಮ್ಮ ಅಧ್ಯಕ್ಷರದ್ದು ಮಾತಾಡ್ತಾರೆ. ನಮ್ಮ ಹರ್ಗಾಪುರ ಗ್ರಾಮಕ್ಕೆ ರಾಜ್ಯಾಧ್ಯಕ್ಷರಾದ ಚನ್ನಬಸಪ್ಪ ಪೂಜಾರಿ ರಾಜ್ಯಾಧ್ಯಕ್ಷರು, ಅವರಿಗೂ ಕೂಡ ಈ ಹರ್ಗಾಪುರ ಗಢ ಗ್ರಾಮದಿಂದ ಸ್ವಾಗತಿಸುತ್ತೇನೆ. ವಾಸು ಪಂಡ್ರೋಳಿ ಅವರಿಗೂ ಸ್ವಾಗತಿಸುತ್ತೇನೆ. ಗುರುನಾಥ್ ಹುಕ್ಕೇರಿ ಮೂಡಲಗಿ ಅಧ್ಯಕ್ಷರಿಗೂ ಅವರಿಗೂ ಸ್ವಾಗತಿಸುತ್ತೇನೆ.
ಹಿಡ್ಕಲ್ ಡ್ಯಾಮ್ ಅವರಿಗೆ ಪಾದಯಾತ್ರೆ 2 ದಿವಸ ಸುಮಾರು 20-30 ಸಾವಿರ ಜನ ಕೊಡಲೇಬೇಕು ಅವರು. ಅಂದಾಗ ನಮ್ಮ ಹುಕ್ಕೇರಿ ತಾಲೂಕು ಸಂಪೂರ್ಣ ನೀರಾವರಿ ಆಗುತ್ತೆ. ನೀರಾವರಿ ಆಯ್ತಪ್ಪ ಅಂತಂದ್ರೆ ನಮ್ಮ ತಾಲೂಕದಲ್ಲಿ ನಮ್ಮ ಕೈ ಹಿಡಿದ್ರೆ ಯಾರಿಲ್ಲ. ಬೇಕಾದಂಥ ಬೆಳೆ ಬೆಳಿಬೋದು, 12 ತಿಂಗಳು ಬೆಳೆ ಮಾಡ್ಬೋದು ನಾವು. ಅಂತ ಒಳ್ಳೆಯ ಕಾಲ ಬರುತ್ತೆ ರೈತರಿಗೆಲ್ಲ. ಈಗಾಗಲೇ ನಾವು ರೈತರಿಗೆ ಭಾಳ ಅನುಕೂಲ ಮಾಡಿಕೊಟ್ಟಿವಿ. ರೈತ ಸಂಘದಿಂದ ನಮ್ಮ ಚನ್ನಪ್ಪನವರು ಹೋರಾಟ ಮಾಡಿ ಭಾಳ ಅನುಕೂಲ ಮಾಡಿಕೊಟ್ಟಾರ. ಈಗ ತೋಟದೊಳಗೆ ಮನೆಗಳಿದಾವೆ. ಮೊದಲ ಸಂಜೆ ರಾತ್ರಿ 10 ಗಂಟೆಗೆ ಲೈಟ್ ಹೋದಪ್ಪ ಅಂತಂದ್ರೆ ಬೆಳಗಿನ 6 ಗಂಟೆ ತನಕ ಲೈಟ್ ಇರ್ತಿದ್ದಿಲ್ಲ. ನಮ್ಮ ರೈತರೆಲ್ಲ ಕತ್ತಲ್ದಾಗ ಜೀವನ ಮಾಡೋ ಪರಿಸ್ಥಿತಿ ಇದೆ. ಈಗ ಸ್ಕೂಲ್ ಮಕ್ಕಳೇನ ಎಜುಕೇಶನ್ ಮಾಡ್ತಿರ್ತಾರಲ್ಲ, ಅಭ್ಯಾಸ ಮಾಡಕ್ಕೆ ಕರೆಂಟ್ ಇರ್ತಿಲ್ಲ, ಕತ್ತಲ್ದಾಗ ಅಭ್ಯಾಸ ಮಾಡೋ ಪರಿಸ್ಥಿತಿ ಇದೆ. ನಾವೆಲ್ಲ ರೈತರೆಲ್ಲ ಕೂಡಿಕೊಂಡು ಹುಬ್ಬಳ್ಳಿ ಹೆಸ್ಕಾಂ ಆಫೀಸ್ ಮುಂದೆ 7 ಜಿಲ್ಲಾ ಆಫೀಸ್ ಐತೆ, ಹೋಗೆಲ್ಲ ಅಲ್ಲಿ ಹವೆ ಬಂದ್ ಮಾಡಿ ಒಂದು ದಿವಸ ಹವೆ ಬಂದ್ ಮಾಡಿ ನಮ್ಗೆ ಸಿಂಗಲ್ ಫೇಸ್ ಆದ್ರೆ ನಾವು ಕೊಳ್ಳೇಬೇಕಂತೇಳಿ ಹೋರಾಟ ಮಾಡಿದಾಗ ಇದು ರೈತ ಶಕ್ತಿಯಿಂದ ಸಂಜೆ 6ರಿಂದ ಬೆಳಿಗ್ಗೆ 6ರವರೆಗೆ ನಮ್ಮ ಸಿಂಗಲ್ ಫೇಸ್ ಲೈಟ್ ಕೊಟ್ರ ಆ ಟೈಮ್ದಾಗ. ಅದು
ಯಾವ ಪಕ್ಷದವರು ಬಂದಿಲ್ಲ. ನಾವು ನಿಮ್ಗೆ ಓಟ್ ಹಾಕಿದ್ರು ಕೇಳಕ್ ಬಂದಿಲ್ಲ. ರೈತರೆಲ್ಲ ನಾವು ಒಗ್ಗಟ್ಟಾಗೋಣ ಅಂತ ಹೇಳಕ್ ಬಂದಿಲ್ಲ ನಾವು ಇವತ್ತು. ಹುಕ್ಕೇರಿ ತಾಲೂಕಿನಾಗ ರೈತರ ಜ್ವಲಂತ ಸಮಸ್ಯೆಗಳು 10 ವರ್ಷದಿಂದ ನೆನಗುದಿಗೆ ಬಿದ್ದಾವ. ನೀರಾವರಿ ಒಂದು ಯೋಜನೆನೂ ಇಲ್ಲಿ ಪೂರ್ಣಗೊಂಡಿಲ್ಲ. ಶಂಕರ್ಲಿಂಗ ಏತ್ ನೀರಾವರಿ ಹೆಸರಿಗೆ ಅಷ್ಟ ಆಗೈತೆ, ಯಾವಕ್ಕೂ ರೈತರಿಗೆ ಯೂಸ್ ಆಗಿಲ್ಲ, ಇಲ್ಲಿ ಉಪಯೋಗ ಆಗಿಲ್ಲ. ನಮ್ಮಲ್ಲೇ ಹುಕ್ಕೇರಿ ತಾಲೂಕದಾಗ ಎರಡು ಡ್ಯಾಮ್ ಅದಾವ, ಒಂದು ಹಿಡ್ಕಲ್ ಡ್ಯಾಮ, ಒಂದು ಸಿರೂರು ಡ್ಯಾಮ. ಹುಕ್ಕೇರಿ ತಾಲೂಕು ಸಂಪೂರ್ಣ ನೀರಾವರಿ ಇಲ್ಲ. ನೀರಾವರಿಗೆ ವಂಚಿತ ತಾಲೂಕು ಯಾವ್ದಪ್ಪ ಅಂದ್ರ ಹುಕ್ಕೇರಿ ತಾಲೂಕ. ನಾವಿವತ್ತು ಅರ್ಥ ಮಾಡ್ಕೋಬೇಕು. ಇವತ್ತ 200 ಕಿಲೋಮೀಟರ್ ದೂರಕ್ಕೆ ಧಾರವಾಡಕ್ಕೆ ಕೈಗಾರಿಕೆ ನೀರು ಹೊಂಟತೆ. ಅದಕ್ಕೆ ಸಮೀಪ 20-30 ಕಿಲೋಮೀಟರ್ ಇದ್ದಂತ ಹುಕ್ಕೇರಿ ತಾಲೂಕಿಗೆ ನೀರಾವರಿ ಇಲ್ಲ. ಇದು ನಮ್ಮ ಕರ್ತವ್ಯ. ಇದು ಯಾವ ರಾಜಕಾರಣಿಗಳಿಗೂ ಕಾಣ್ತಾ ಇಲ್ಲ ಕಣ್ಣಿಗೆ.
ಜಾಸ್ತಿ ಭೂಮಿಯನ್ನು ಉಳ್ಳತಕ್ಕಂಥವ್ರು ಯಾರದಾರು? ರೈತರಂದ್ರೆ ನಾವ.
ಜನಸಂಖ್ಯೆ ಒಳಗ ಕಾಕಾರ, ಜನಸಂಖ್ಯೆ ಒಳಗೆ ಯಾರದಾರ? ನಾವು. ಮತದಾನ ಕೂಡ ಯಾರು ಹೆಚ್ಚು ಮಾಡ್ಯಾರ್ರಿ ಸಾಹೇಬ್ರ? ಹಾ, ಅದಕ್ಕೆ ರೇಟ್ ಫಿಕ್ಸ್ ಐತೆ. ನಾವ ಭೂಮಿ ಒಳಗೆ ರಗತ ಬೆವರ ಎಲ್ಲವನ್ನು ಸುರಿಸಿ, ಒಂದು ಮೊಳಕಿ ಬೀಜ ಹಾಕಿ, ಅದನ್ನು ಕೂಸಿನಂಗೆ ಜೋಪಾನ ಮಾಡಿ, ಅದಕ್ಕೆ ತನಿ ಕಟ್ಟಿ ರಾಶಿ ಮಾಡಿ ಈ ನಾಡಿಗೆ ಅನ್ನ ಹಾಕ್ತಕ್ಕಂಥ ರೈತ ಇವತ್ತು ಆತ್ಮಹತ್ಯೆ ಮಾಡ್ಕೊ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ತಾಯಂದಿರಿಗೆ, ರೈತ ಮಕ್ಕಳಿಗೆ ಜೈ ಜವಾನ್.